ಬಂದಿದ್ರೆ ಏನಿವತ್ತು ಮಾಧ್ಯಮದ ಸ್ನೇಹಿತರು ಮತ್ತು ಪತ್ರಕರ್ತರು ಮತ್ತೊಮ್ಮೆ ನಿಮ್ಗೆಲ್ರಿಗೂ ವಂದಿಸ್ತಾ, ನಮ್ಮ ಎಲ್ಲಾ ಮುಖಂಡರು ಸೇರಿ, ಎಲ್ಲ ಪಕ್ಷದ ಮುಖಂಡರು ಸೇರಿ ಆಯ್ಕೆ ಮಾಡಿದ್ದಾರೆ. ಎರಡು ಮಹಿಳೆ, ಒಂದು ST, ಒಂದು SC, BCMA ಒಂದು, BCMB ಒಂದು, ಸಾಮಾನ್ಯ ಕ್ಷೇತ್ರದಲ್ಲಿ
ಇನ್ನೊಂದ್ಸರಿ ಹೇಳಿ, ಅದು 12 ಜನ.
5. ಹುತ್ತೂರು ಹೋಬಳಿ ಪ್ರಮುಖರು, ಎಲ್ಲ ಪಕ್ಷದ ಪ್ರಮುಖರು ಸೇರಿ ಆಯ್ಕೆ ಮಾಡಿದ್ರು, ಯುನಾನಿಮಸ್ ಆಗಿತ್ತು. ಕಾರಣಾಂತರಗಳಿಂದ ನಮ್ಮ ಬೈರೇಗೌಡರು ಅಂದ್ರೆ ಅವರು ಎಲ್ಲೋ ಹೋಗಿದ್ರು, ಸಮಯ ಇರಲಿಲ್ಲ. ಹಂಗಾಗಿ ಇಲ್ಲ ನಾವೆಲ್ಲ ಇದು ಕೊಟ್ಬಿಟ್ಟಿದ್ರಿ, ಚಿಹ್ನೆಗಳು ಕೊಟ್ಬಿಟ್ಟಿದ್ರಿ, ನೀವೇನಿದ್ರು ಪ್ರೆಸ್ ಮೀಟ್ ಹೋಗಿ ಅಲ್ಲೇ ನಿಮ್ಮ ಓಲನ್ನ ಹೇಳಬೇಕು ಅಂತ ಹೇಳಿದ್ರು. ಹಂಗಾಗಿ ನಾವಿಲ್ಲಿ ಬಂದಿದ್ದೀರಿ. ನಿನ್ನೆ ಎಲ್ಲರೂ ಕೂಡ ಹುತ್ತೂರು ಹೋಬಳಿ ಪ್ರಮುಖರೆಲ್ಲ ಸೇರಿ ಮಾತಾಡಿ ಈ ತರ ಮಾಡಬೇಕು ಅಂತ ನಮ್ಮ ಡೈರಿ ವೆಂಕಟೇಶಣ್ಣ ವಿಟುಪ್ನಹಳ್ಳಿ ಮತ್ತು ನನಗೂ ಇಲ್ಲಿರೋರು ಎಲ್ರಿಗೂ ಕೂಡ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಹಂಗಾಗಿ ನಾವು ನಿಮ್ಮ ಹತ್ರ ನಾವು ಬಂದಿದ್ದೀರಿ. ಏನಿವತ್ತು 12 ನಿರ್ದೇಶಕರನ್ನ ಆಯ್ಕೆ ಮಾಡಿದ್ದಾರೆ. ಅದರಲ್ಲಿ 2 ಮಹಿಳೆ, ಒಂದು SC, ಒಂದು ST, ಒಂದು BCMB, ಒಂದು BCMA. ಸಾಮಾನ್ಯದಲ್ಲಿ 5. ಸಾಮಾನ್ಯದಲ್ಲಿ 5ನ್ನ ಯುನಾನಿಮಸ್ ಆಗಿ ಘೋಷಣೆ ಮಾಡಿದ್ರು ಎಲ್ಲ ಪ್ರಮುಖರು ಸೇರಿ, ಎಲ್ಲ ಪಕ್ಷದ ಪ್ರಮುಖರು ನಮ್ಮ ಹುತ್ತೂರು ಹೋಬಳಿ ವಡಗೂರು ಗ್ರಾಮದಲ್ಲಿ. ವಿ ರಾಮು, ಕೋಟೆ ನಾರಾಯಣ ಸ್ವಾಮಿ, ವಿಟಪ್ನಹಳ್ಳಿ ಮಂಜುನಾಥ್, ವಡಗೂರು ಆನಂದು, ಮತ್ತೆ ಆಯ್ತು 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 ಸಾರಿ.
ನಿಧಾನಕ್ಕೆ ನಿಧಾನಕ್ಕೆ. ವೀರಾಮು.